ಸುಮಾರು 8 ವರ್ಷ ವಿಳಂಬವಾದರೂ ಪೂರ್ಣಗೊಳ್ಳದ ಸರ್ಕಾರದ ಮಹತ್ವಾಕಾಂಕ್ಷಿ ಕಾಮಗಾರಿಯ ಯೋಜನೆಯನ್ನ ದುರುಪಯೋಗ ಆರೋಪದ ಹಿನ್ನೆಲೆಯಲ್ಲಿ ಕೆಆರ್ಡಿಎಲ್ ಇಲಾಖೆ ಇಂಜಿನಿಯರ್ ಬಸವರಾಜನನ್ನ ಗ್ರಾಮಸ್ಥರು ಕೂಡಿ ಹಾಕಿದ ಘಟನೆ ನಡೆದಿದೆ.
ಹೌದಾ? ಬರಬೇಕು.
KRDL ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು, ಬರಬೇಕು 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 ಬರಬೇಕು. ಎಲ್ಲಿವರೆಗೆ ಹೋರಾಟ, ಎಲ್ಲಿವರೆಗೆ ಹೋರಾಟ?
ಹೌದು, ಮುಂಡರಗಿ ತಾಲೂಕಿನ ಕಕ್ಕೂರು ಗ್ರಾಮದಲ್ಲಿ ಹೀಗೊಂದು ಘಟನೆ ನಡೆದಿದ್ದು, ಎಸ್ಸಿಪಿ ಟಿಎಸ್ಪಿ ಯೋಜನೆಯ ಅನುದಾನದ ಕಾಮಗಾರಿ ಮಾಡುವ ಕೆಲಸ ಕೆಆರ್ಡಿಎಲ್ ಇಲಾಖೆ ಬಸವರಾಜ ಇಂಜಿನಿಯರ್ ಅವರಿಗೆ ವಹಿಸಲಾಗಿತ್ತು. ಆದರೆ ಕಾಮಗಾರಿಯ ಬಗ್ಗೆ ಯಾವುದೇ ತಲೆ ಕೆಡಿಸಿಕೊಳ್ಳದೆ ಬೇಕಾಬಿಟ್ಟಿಯಾಗಿ ಮಾಹಿತಿ ನೀಡುತ್ತಿದ್ದ ಅಧಿಕಾರಿಗೆ ಅನೇಕ ಬಾರಿ ಕಾಮಗಾರಿ ವಿಳಂಬ ಕುರಿತು ಕೇಳಿಕೊಂಡ್ರು ಇತ್ತ ತಿರುಗಿ ನೋಡದ ಹಿನ್ನೆಲೆ ರೋಸಿ ಹೋದ ಸ್ಥಳೀಯರು ಈ ಬಾರಿ ಇಂಜಿನಿಯರ್ನನ್ನ ಕೂಡಿ ಹಾಕಿ ಸರ್ಕಾರದ ಕಾಮಗಾರಿ ಯೋಜನೆ ಯಾವಾಗ ಪೂರ್ಣಗೊಳ್ಳುತ್ತದೆ ಎಂದು ವಕಾಲತ್ತು ಹಿಡಿದರು.
8 ವರ್ಷ ಆಯ್ತು, ಯಾವುದು ಕಾಮಗಾರಿ ನಡೆದಿಲ್ಲ. ಅದರ ಸಲುವಾಗಿ ಮೇಲಧಿಕಾರಿ ಅವರು ಬಂದಿದ್ರು, ಕೆಲಸ ಮಾಡಿಸೋರು. ಅವ್ರನ್ನ ಇಲ್ಲಿ ಕೂಡ ಹಾಕಿದ್ದೀವಿ. ಮೇಲಧಿಕಾರಿಗಳು ಬರೋವರೆಗೂ, ನಮಗೆ ಉತ್ತರ ಕೊಡೋವರೆಗೂ ಅವ್ರನ್ನ ಮಾತ್ರ ಬಿಟ್ಕೊಡೋಂಗಿಲ್ಲ. ಅವ್ರು ಇಲ್ಲೇ ದೇವಸ್ಥಾನದೊಳಗೆ ಕೂಡ ಹಾಕಿರ್ತೀವಿ. ಅವ್ರಿಗೆ ಊಟ ವ್ಯವಸ್ಥೆ ಇಲ್ಲೇ ಮಾಡ್ತೀವಿ ನಾವು. ಆ ಮೇಲಧಿಕಾರಿಗಳು ಬರೋವರೆಗೂ ನಾವು ಅಂಕರ್ ಬಿಟ್ಕೊಡೋಂಗಿಲ್ಲ ಅಂತ ನನ್ನ ಮಾತು.
ಮೇಲೆ
ಆದ ಕಾರಣ ನಾವು ಹಲವಾರು ಬಾರಿ ನಮ್ಮ ಮನವಿಯನ್ನು KRDL ಅಧಿಕಾರಿಗಳಿಗೆ ನಾವು ಹೇಳ್ಕೊಂತ ಬಂದ್ರೂ ಕೂಡ ಅವರು ನಿರ್ಲಕ್ಷ್ಯ ವಹಿಸ್ಕೊಂತ ಬಂದರು. ಅದಕ್ಕಾಗಿ ಇವತ್ತು ಅವರು ಶಾಸಕರ ಜೋಡಿ ಇವತ್ತು ಅವ್ರು ಸಂಬಂಧಪಟ್ಟ ಒಬ್ಬ ಅಧಿಕಾರಿ ಬಂದರೆ ಅವ್ರು ಕೂಡ ಹಾಕಿವಿ. ಅವ್ರು ಯಾರು ಸಂಬಂಧಪಟ್ಟ ಅಧಿಕಾರಿಗಳು ಬರಬೇಕು, ನಮ್ಗೆ ಉತ್ತರ ಹೇಳಬೇಕು, ಅವ್ರು ಕರ್ಕೊಂಡು ಹೋಗ್ಬೇಕು.
ಎಲ್ಲಿವರೆಗೆ ಅವ್ರನ್ನ ಕೂಡ ಹಾಕ್ತಾರೆ ಸರ್ ಈಗ?
ಎಲ್ಲಿವರೆಗೂ ನಮ್ಮ ಸರ್ಕಾರ ಕೊಟ್ಟಂಥ ಅನುದಾನ ಏನು 75 ಲಕ್ಷ ಅಥವಾ ಒಂದು 40 ಲಕ್ಷ ಎಲ್ಲಿ ನಮ್ಗೆ ಸರಿಯಾಗಿ ಸದ್ಬಳಕೆ ಮಾಡಿಕೊಡ್ತಾರೆ ಅಲ್ಲಿ ಮಟ್ಟ ನಾವು ಕೂಡ ಹಾಕ್ತೀವಿ.
ಎಷ್ಟು ವರ್ಷದ ಕಾಮಗಾರಿ ಸರ್ ಈಗ?
ಸುಮಾರು 2017-18ರಿಂದ ಸುಮಾರು ಅದಕ್ಕಿಂತ ಮುಂಚೆ ನಮ್ಮ ಪ್ರಧಾನಮಂತ್ರಿಯವರ ಗ್ರಾಮ ವಿಕಾಸ ಯೋಜನೆ 40 ಲಕ್ಷ, 70 ಲಕ್ಷ, 75 ಲಕ್ಷ ಬಂದಿತ್ತು. ಅವಾಗಿದ್ದ ಅನುದಾನ ಇವತ್ತಿಗೂ ನಮಗೆ ಸುಮ್ಮನೆ ಅಲ್ಲಿ ಮಾಡಿದ್ವಿ, ಇಲ್ಲಿ ಮಾಡಿದ್ವಿ, ನಾಳೆ ಬರುತ್ತೆ, ಯಾವಾಗ ಬರುತ್ತೆ ಅಂತ ಹೇಳಿ ನಮ್ಗೆ ಸುಳ್ಳು ಹೇಳ್ಕೊಂತ ಇವತ್ತು ನಾವು ಎಲ್ಲೇ ಒಂದು ಕಡೆ ನಮಗೆ ಏನು ಅನುಮಾನ ಬರ್ತಾ ಇದೆ ಅಂದ್ರೆ ಅದನ್ನೆಲ್ಲೇ ಅವರು ಅದನ್ನ ಬಳಕೆ ಮಾಡ್ಕೊಂಡಾರ ಅಂತ ಹೇಳಿ ನಮ್ಗೆ ಅನುಮಾನ ಬರ್ತಾ ಇದೆ.
ಅದೇ ಎಸ್ಸಿಪಿ ಟಿಎಸ್ಪಿ ಯೋಜನೆಯ 5 ಲಕ್ಷ ಮೊತ್ತದ ಸಿಸಿ ರಸ್ತೆ ಕಾಮಗಾರಿ ಭೂಮಿ ಪೂಜೆ ಸಲ್ಲಿಸಲು ಕಕ್ಕೂರು ತಾಂಡ ಗ್ರಾಮಕ್ಕೆ ಶಿರಾಹಟ್ಟಿ ಶಾಸಕರು ಡಾಕ್ಟರ್ ಚಂದ್ರು ಲಮಾಣಿ ಆಗಮಿಸಿ ಪೂಜೆ ನೆರವೇರಿಸಿದ ನಂತರ ಘಟನೆ ನಡೆದಿದೆ ಎನ್ನಲಾಗಿದೆ. ಈ ಸಂದರ್ಭದಲ್ಲಿ ದೇವಪ್ಪ ನಾಯಕ್, ಪರಮೇಶ್ ಗುಡಿಮನಿ, ಶಂಕರಪ್ಪ ಸೋವೆನಹಳ್ಳಿ, ನಾಗರಾಜ್ ಗುಡಿಮನಿ, ಹೇಮಂತ್ ಮುರಡಿ, ಸುಭಾಷ ಗುಡಿಮನಿ, ವಸಂತ್ ನಾಯಕ್, ಪ್ರಭು ಕಾರಬಾರಿ ಹಾಗೂ ಊರಿನ ಹಿರಿಯರು ಮತ್ತಿತರರು ಉಪಸ್ಥಿತರಿದ್ದರು. Odachappatigari, 9 Live News, Gadag.